ಹತ್ರದಲ್ಲಿ ಕುತ್ಕೊಂಡ್ಬಿಟ್ಟು ಅವಾಗಲೇ ಬಿಡಿಸಿದ್ರಲ್ವಾ? ಸೊ ಹತ್ರದಿಂದ
Thank you ಅನ್ನು, thank you ಅಂತ ಹೇಳು.
ಓದುವಂತ ಪ್ರಯತ್ನ ಆಗ್ಲಿ, ಜೊತೆಗೆ ಚಪ್ಪಾಳೆಗಳು ಬರ್ಲಿ, ಒಂದೊಳ್ಳೆ ಶಬ್ದಗಳು.
ಕೈ ಮೇಲೆ ಬರ್ಲಿ, ಕೈ ಮೇಲೆ ಬರ್ಲಿ, ಇನ್ನು ಮೇಲೆ ಬರ್ಲಿ.
ಮೈಸೂರಿನಲ್ಲಿ ಮೈಸೂರಿನಲ್ಲಿ ಎಲ್ಲರಿಗೂ ನಮಸ್ಕಾರ. ನಾವು ಮೈಸೂರಿನಲ್ಲಿ ಪರಂಪರೆ ಪರಿಸರ ಪಾಠಶಾಲಾ ಅಂತ ಹೇಳಿ ಒಂದು ಕಮ್ಯುನಿಟಿ ಲರ್ನಿಂಗ್ ಸ್ಪೇಸ್ ನ ಕ್ರಿಯೇಟ್ ಮಾಡ್ತಾ ಇದೀವಿ. ಇಲ್ಲಿ age is age is just a number ಅಂತ ಹೇಳಿ ಯಾವುದೇ ಆದ ವಯಸ್ಸಿನ ಅಂತರ ಇಲ್ಲದೆ, ಅದು ಚಿಕ್ಕ ಮಕ್ಳಾಗ್ಲಿ ದೊಡ್ಡವರಾಗ್ಲಿ ಅವ್ರಿಗೆ ಖುಷಿ ಕೊಡೋ ಅಂತ ಒಂದು ಕಲಿಕೆನ ಅವ್ರು ಮಾಡ್ತಾ, ಗಾಂಧೀಜಿ ಅವ್ರು ಹೇಳಿದ್ರು ನಹಿ ತಾಲೀಮ್ ಅಂತ ಒಂದು ಕಾನ್ಸೆಪ್ಟ್ ನ ಮಾಡಿದಾಗ ಕಲಿಯೋದಕ್ಕೆ ಅಂತ ಬೇರೆ ವಯಸ್ಸಿರಲ್ಲ, ದುಡಿಯೋದಕ್ಕೆ ಅಂತ ಬೇರೆ ವಯಸ್ಸಿರಲ್ಲ ಅಂತ. ಹಾಗೆ ಕಲಿತಾ ಕಲಿತಾನು ನಾವು ದುಡಿಬಹುದು, ದುಡಿತಾ ದುಡಿತಾನು ನಾವು ಕಲಿಬಹುದು, ಇಲ್ಲ ಕಲಿತಾ ಇರ್ಬೇಕಾಗತ್ತೆ. ಅದನ್ನೇ doctor A P J Abdul Kalam ಅವ್ರು ಹೇಳ್ತಾರೆ, if you are not updated you are outdated ಅಂತ. ಸೊ ಕಲಿಕೆಗೆ ಕೊನೆ ಇಲ್ಲ ಅಂತ. ಸೊ ಹಾಗಾಗಿ ಕಲಿಕೆ ಯಾವ ರೀತಿಲಿ ಆಗ್ಬೇಕು, ನನ್ನ ಮನಸ್ಸಿಗೆ ಖುಷಿ ಕೊಡೋ ರೀತಿಲಿ ಆಗ್ಬೇಕು. ಸೊ ಪ್ರತಿಯೊಬ್ಬರಿಗೂ ಒಂದು ಇನ್ನರ್ ವಾಯ್ಸ್ ಅಂತ ಇರುತ್ತೆ, ನನಗೆ ಈ ತರದ ಆಸೆ, ಇದನ್ನ ನಾನು ಜಾಸ್ತಿ ಕಲಿಬೇಕು, ಇದರಲ್ಲಿ ನನ್ನ ಜೀವನನ ನಾನು ಕಾಣ್ಕೋಬೇಕು ಅನ್ನೋದಿರುತ್ತೆ. ಬಟ್ ಕಾರಣಾಂತರಗಳಿಂದ ಬೇರೆ ಕನ್ವೆನ್ಷನಲ್ ಮೆಥಡ್ಗಳಲ್ಲಿ ನಾವು ಅದನ್ನ ಫಾಲೋ ಮಾಡಿ ನಮ್ಮ ಖುಷಿಯನ್ನ ನಾವು ಮರೆತು ಜೀವನ ಮಾಡ್ತಿರ್ತೀವಿ. ಹಾಗಾಗಿ ಆ ತರ ಬೇಡ, ಲೈಫ್ is celebration, ಅದು ಪ್ರತಿ ಕ್ಷಣನೂ ಆಗ್ಬೇಕು, ಪ್ರತಿ ದಿನನೂ ಆಗ್ಬೇಕು ಅಂತ ನಾವು ಒಂದಷ್ಟು ಫ್ಯಾಮಿಲಿಗಳು ಮೈಸೂರಲ್ಲಿ ಕೂತು ಅದ್ರ ಬಗ್ಗೆ ಒಂದು ಚರ್ಚೆಗಳನ್ನ ಮಾಡಿ ಇವಾಗ ಮೂರು ಫ್ಯಾಮಿಲಿಗಳು ಪರಂಪರೆ ಪರಿಸರ ಪಾಠಶಾಲಾ ಅಂತ ನಾವು ಶುರು ಮಾಡ್ತಾ ಇದೀವಿ. ಅದನ್ನೇ ಮೊದಲನೇ ಹೆಜ್ಜೆ ಆಗಿ ಇವತ್ತು ಒಂದು ನಮ್ಮ ಬೇರೆ ಪರಿವಾರದವ್ರನ್ನೆಲ್ಲ ಕರೆಸಿ ಇವತ್ತು ಒಂದು ಇನಾಗ್ರೇಷನ್ ಇಟ್ಕೊತಾ ಇದೀವಿ. ಆ, ಕಲಿಕೆ ಅಂತ ಹೇಳಿ ಈಗ ನಾವು ಬೇರೆ ಸ್ಕೂಲ್ಗಳಿಗೆ ಕಂಪೇರ್ ಮಾಡಕ್ಕೆ ಹೋದ್ರೆ ನಮ್ಗೆ ಆ, ಏನಾಗುತ್ತೆ, ಅಲ್ಲಿ ಒಂದು ಟೀಚರ್ ಅಂತ ಇರ್ತಾರೆ, ಅವ್ರ ಒಂದು ಸಬ್ಜೆಕ್ಟ್ ಅಂತ ಗೊತ್ತಿರುತ್ತೆ, ಅದನ್ನ ಮಕ್ಳಿಗೆ ಹೇಳ್ಕೊಡ್ತಿರ್ತಾರೆ. ಇಲ್ಲಿ ಹಾಗಿರಲ್ಲ, ಇದು ರಿವರ್ಸ್ ಇಂಜಿನಿಯರಿಂಗ್ ತರ ಮಕ್ಳಿಗೆ ಏನ್ ಆಸಕ್ತಿ ಇರುತ್ತೆ ಅದನ್ನ ಯಾರ ಹತ್ರ ಹೋಗಿ ಕಲಿಬೇಕು ಅದನ್ನ ಅವರೇ ಗುರುತಿಸ್ಕೋತಾರೆ. ಈಗ knowledge is in the tip of the finger. ಇವತ್ತು ಒಂದು ಆಪರೇಷನ್ ಕೂಡ ನಾವು ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ಕೋಬಹುದು. ಸೊ ದೊಡ್ಡವರಾಗಿ ನಾವು we have to just show the insight of it. So ಆ ಒಂದು ಕರ್ತವ್ಯನ ದೊಡ್ಡವರಾಗಿ ನಾವು ಮಾತ್ರ ಮಾಡೋಣ. ಜೊತೆಗೆ ಕೆಲವು ಸಲ ಏನಾಗುತ್ತೆ ಅಂದ್ರೆ ನಾವು ಮಕ್ಕಳಿಗೆ ಹೇಳ್ಕೊಡಕ್ಕೆ ಅಂತ ನಾವು ಶುರು ಮಾಡ್ತೀವಿ, ಆದ್ರೆ ನಾವೇ ಮಕ್ಕಳಿಂದ ಕಲ್ತಿರ್ತೀವಿ. ಸೊ ಈ ಒಂದು ಸಣ್ಣ ಒಂದು ಅಬ್ಸರ್ವೇಷನ್ ನಾವು ಮಾಡಿ, so age is just a number, ಅದು ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ಕಲಿಯೋದಕ್ಕೆ ಕೊನೆ ಇಲ್ಲ ಅಂತ ಹೇಳಿ ನಾವೆಲ್ಲರೂ ಒಂದು ಕುಟುಂಬದವರೆಲ್ಲ ಸೇರ್ಕೊಂಡು ನಾವು ಕಲಿತಾ ಹೋಗ್ತಾ ಇದ್ದೀವಿ. ಇದು ಇವತ್ತು ಕಾರ್ಯಕ್ರಮದ ಉದ್ದೇಶಕ್ಕೆ ಮಾತ್ರ ಈ ಜಾಗದಲ್ಲಿ ಮಾಡ್ತಾ ಇದೀವಿ. ಇದು ಒಂದು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಸ್ಕೂಲ್ ಆನ್ ವೀಲ್ಸ್. ಸೊ ಇದಕ್ಕೆ ಒಂದು ನಿರ್ದಿಷ್ಟವಾದ ಒಂದು ಜಾಗ ಅಂತ ಇರಲ್ಲ. ಸೊ ಈಗ ಈಗ ನಮ್ಮಲ್ಲಿ ಈಗ ಐದು ಮಕ್ಕಳಿದ್ದಾರೆ, ನಮ್ಮ ಮೂರು ಕುಟುಂಬದಿಂದ ಐದು ಮಕ್ಕಳಿದ್ದಾರೆ. ಈಗ ಒಬ್ರಿಗೆ ಕೃಷಿ ಮೇಲೆ ಆಸಕ್ತಿ ಇರುತ್ತೆ, ಇನ್ನೊಬ್ರಿಗೆ ಏರೋಸ್ಪೇಸ್ ಮೇಲೆ ಆಸಕ್ತಿ ಇರುತ್ತೆ, ಇನ್ನೊಬ್ರಿಗೆ ಕಲೆ ಮೇಲೆ ಆಸಕ್ತಿ ಇರುತ್ತೆ, ಇನ್ನೊಬ್ಬರಿಗೆ ಜರ್ನಲಿಸಂ ಮೇಲೆ ಆಸಕ್ತಿ ಇರುತ್ತೆ. ಸೊ ಈ ತರದ್ನ ಅವರು ಅರ್ಥ ಮಾಡ್ಕೊಂಡು ಅದ್ರಲ್ಲಿ ಡೀಪ್ ಡೈವ್ ಮಾಡ್ತಾ ಹೋಗ್ತಾರೆ. ಈಗ ಜರ್ನಲಿಸಮ್ಗೆ ಅಂತ ಬಂದ ತಕ್ಷಣ ನಾವ್ ಯಾವ್ದೋ ಒಂದು ಮೀಡಿಯಾದವ್ರ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡು ಆ ಆ ಮಗುನ ಅಲ್ಲಿ ಪರಿ ವಾತಾವರಣನ ಅಬ್ಸರ್ವ್ ಮಾಡ್ತಾ ಕಲಿತಾ ಮಾಡ್ಬೋದು. ಹಾಗೆ ಇನ್ ಇನ್ನೊಂದ್ ಮಗುಗೆ ಕೃಷಿ ಬಗ್ಗೆ ಇರುತ್ತೆ, ಅವ್ರನ್ನ ಒಂದು ರೈತರಿಗೆ ರೈತರಿಗೆ ನಾವು ಸಂಪರ್ಕ ಮಾಡ್ಕೊಡ್ತೀವಿ, ಅಲ್ಲೋಗಿ ಒಂದು ಸಾವಯವ ಕೃಷಿನ ಕಲಿತಾ ಹೋಗ್ತಾರೆ. ಹಾಗೆ ಇದು ನಿರ್ದಿಷ್ಟವಾದ ಪ್ರದೇಶ ಅಂತ ಇರಲ್ಲ. ಆ, ನನ್ನ ಹೆಸರು ಸುಪ್ರೀತ್ ಅಂತ, ಇವ್ರ ಹೆಸರು ಜಯಪ್ರಕಾಶ್ ಅಂತ, ಇವ್ರ ಹೆಸರು ರವಿ ಅಂತ ಹೇಳಿ. ಈಗ ನಮ್ಮ ಮೂರು ಫ್ಯಾಮಿಲಿನೂ ಮೈಸೂರಲ್ಲಿ ಮೊಟ್ಟೆ ಮೊದಲನೇ ಬಾರಿಗೆ ಈ ಪ್ರಯತ್ನವನ್ನು ಶುರು ಮಾಡ್ತಾ ಇದೀವಿ. ಇದರದ ಒಂದ್ ಈಗ ಯಾವುದೇ ಒಂದು ಸಂಸ್ಥೆ ಆಗ್ಲಿ ಒಂದು ಹೆಜ್ಜೆ ಇಡಬೇಕಾದ್ರೆ ಒಂದು ವಿಷನ್ ಅನ್ನೋದಿರುತ್ತೆ. ಸೊ ನಮ್ಮ ಈ ಪರಂಪರೆ ಪರಿಸರ ಪಾಠಶಾಲಾದ ವಿಷನ್ ಬಂದು ಇನ್ ಇಪ್ಪತ್ತ್ ಮೂರು ವರ್ಷಕ್ಕೆ ದೇಶಕ್ಕೆ ಸ್ವತಂತ್ರ ಬಂದು ನೂರು ವರ್ಷ ಆಗುತ್ತೆ. ಈಗ ನಮ್ಮನೇಲಿ ಒಂದು ಒಂದು ಬರ್ತಡೇ ಆಗ್ಲಿ, ಒಂದು ಮದುವೆ ಆಗ್ಲಿ, ಒಂದು ಆಚರಿಸ್ಬೇಕು ಅಂದಾಗ ಮನೆಯವರೆಲ್ಲ ಕೂತು ಅದನ್ನ ಪ್ಲಾನ್ ಮಾಡಿ ಅದನ್ನ ಅಷ್ಟು ಸಂಭ್ರಮಿಸ್ತೀವಿ. ಅಂತದ್ರಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ನೂರು ವರ್ಷ ಆಗುತ್ತೆ ಎರಡ್ ಸಾವಿರದ ನಲವತ್ತೇಳರಲ್ಲಿ. ಸೊ ಅವಾಗ ನಾವು ಇನ್ನೂ ರೆಸ್ಯೂಮೆ ಇಟ್ಕೊಂಡು ಕೆಲಸ ಹುಡುಕ ಅಂತ ಎಂಪ್ಲಾಯ್ಗಳನ್ನೇ ನಾವು ಮಕ್ಳುಗಳನ್ನ ತಯಾರು ಮಾಡ್ಬೇಕಾ, ಇಲ್ಲ ಆ ನೂರು ವರ್ಷ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ನಾವು ನಿಜವಾದ ನಾಯಕರುಗಳನ್ನ ಹುಟ್ಟಾಕ್ಬೇಕಾ ಅನ್ನೋ ಒಂದು ಕಲ್ಪನೆ ಮೇಲೆ ಈ ಒಂದು ಒಂದು ಹೆಜ್ಜೆನ ನಾವು ಇವತ್ತು ಇಡ್ತಾ ಇದೀವಿ.
ಆ, ಎಲ್ರಿಗೂ ನಮಸ್ಕಾರ.
ಸೊ ನಾವು ಮಾತ್ರ ಇನ್ನೊಂದು ಎರಡು ಮೆಡಿಕಲ್ ಕಾಲೇಜ್ because that is last in India.
ಆ, ನನ್ನ ಹೆಸರು ರೂತ್ ಜಾಕ್ಲಿನ್ ಅಂತ ಹೇಳಿ. ನಾವು ಮೈಸೂರಿನವರೇ ಪ್ರಾಪರು. ಇವತ್ತಿನ ದಿನ ಆ, ಪರಂಪರೆ ಪರಿಸರ ಪಾಠಶಾಲೆ ಬಗ್ಗೆ ಹೇಳ್ಬೇಕಂತಂದ್ರೆ, ಈಗಿನ ಮಕ್ಕಳಿಗೆ ಥಿಯೋರಿಯಾಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀವಿ.
So ಮಕ್ಕಳನ್ನ ಅವ್ರು ಬಿಟ್ಬಿಟ್ರೆ ಅವ್ರು ಬೇಕಾದಂಗೆ ಅವ್ರ ಇಂಟ್ರೆಸ್ಟನ್ನ ಇಲ್ಲಿ ಸಹ ರೆಡಿ ಮಾಡ್ಬೋದು. ಅಂದ್ರೆ ನಾವು ಪರಂಪರೆ ಪರಿವಾರ ಅಂತ ಮಾಡಿದಾಗ ಇನ್ನೂ ನಮ್ಮ ಲೈಫಲ್ಲಿ ಪ್ರೀತಿ ಬರುತ್ತೆ.
ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟಿಕಲ್ ಎಜುಕೇಷನ್ ಆಗಿ ಏನು ಅವ್ನಿಗೆ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ.
ಸೊ we need photo ಆಗಿರ್ಬೋದು, ಇಮಿಡಿಯೇಟ್ ಆಗಿ ಒಂದು ಅಂತ ಬಂದಾಗ we can ready so injury parents get associated with C P R government
ಸೊ ಹಾ ಅದು ತಿಳಿ ಹೇಳ್ತಾ ಪ್ರಾಕ್ಟಿಕಲ್ ಎಜುಕೇಷನ್ ಜೊತೆಗೆ ನಾವು ಶಿಕ್ಷಣ ಥಿಯೋರಿನೂ ಕೂಡ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಇದೊಂದು ಪ್ರಯತ್ನನ ನಾವು ಮಾಡ್ತಾ ಇದ್ದೀವಿ. so ಈಗಾಗಲೇ ನಿಮ್ಗೆ ಗೊತ್ತಿರಬೇಕು, ಈಗಾಗಲೇ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ, ಎಲ್ಲರಿಗೂ ಅಡ್ಮಿಷನ್ಸ್ ಓಪನ್ ಮಾಡಿ ಮೀನ್ಸ್ ಆಪರ್ಚುನಿಟಿಗೆ ಹೋಗಿ ಆಪರ್ಚುನಿಟಿಗೋಸ್ಕರ ಓಡಾಡ್ತಾ ಇದ್ದಾರೆ, ನಮ್ಗೆ ಇದೇ ಸ್ಕೂಲಲ್ಲಿ ಅಡ್ಮಿಷನ್ಸ್ ಬೇಕು ಅಂತ.
ಇದು ಹೋಗಿ ತಗೊಂಬಂದು ಹೆಲ್ತ್ ಬರುತ್ತೆ. ಐಡಿಯಾ ಅಂತ ತಗೊಂಡು ನಾವು ಅಂತ ಒಂದು ಎಲ್ಲ
ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಆ ಮಕ್ಕಳಿಗೆ ಥಿಯರಿ ಜೊತೆಗೂ ಪ್ರಾಕ್ಟಿಕಲ್ಲು ಅಷ್ಟೇ ಇಂಪಾರ್ಟೆಂಟ್ ಅಂತ. ಒಂದು ಮಗುಗೆ ಎಕ್ಸಾಂಪಲ್ ನಾವೇ ಕಣ್ಣಾರೆ ನೋಡ್ದಂಗೆ ಒಂದು ಅಂಗಡಿ ಕಳಿಸಿದಾಗ ಒಂದು ಐವತ್ತು ರೂಪಾಯಿ ಕೊಟ್ಟು ಕಳಿಸಿರ್ತೀವಿ. ಅದರಲ್ಲಿ ಮಗು ಹೋಗಿ ಒಂದು ಕೆ ಜಿ ಟೊಮ್ಯಾಟೊ ತೊಗೊಂಬರುತ್ತೆ. ಮಿಕ್ಕಿದ ಚೇಂಜ್ ಎಷ್ಟು ಇಸ್ಕೊಂಬರ್ತಾರೆ ಅಂತ ಮಕ್ಳಿಗೆ ಗೊತ್ತೇ ಇಲ್ಲ ಎಷ್ಟೊಂದು ಜನಕ್ಕೆ. ಇದು ನಮ್ಮ ಸ್ವಂತ ಫ್ಯಾಮಿಲಿಲೂ ಕೂಡ ಆಗಿದೆ ಈ ಎಕ್ಸ್ಪೀರಿಯನ್ಸು. ಮಿಕ್ಕಿ ಒಂದು ಇಪ್ಪತ್ತು ರೂಪಾಯಿ ಇದ್ರೆ ಮೂವತ್ತು ರೂಪಾಯಿ ವಾಪಸ್ ಇಸ್ಕೊಂಬರೋದು ಮಕ್ಳಿಗೆ ಗೊತ್ತಿರಲ್ಲ ಎಷ್ಟೊಂದು ಮಕ್ಳಿಗೆ. ಆದ್ರೆ ಕೆಲವು ಮಕ್ಳಿಗೆ ಗೊತ್ತಿರುತ್ತೆ, ಹೇಳ್ಕೊಟ್ಟಿರ್ತಾರೆ.
ಯಾಕೆ ಫ್ಯೂಚರ್ ಡೆವಲಪರ್ ಇಲ್ಲ, ಏನ್ ನಡೀತಾ ಇದೆ ಅನ್ನೋದೇ ನಮಗೆ ಗೊತ್ತಿಲ್ಲ.
ಸೊ ಈ ಈ ಒಂದು ಚಿಕ್ಕ ಚಿಕ್ಕ ನಾಲೆಜು ಕೂಡ ಮಕ್ಳಿಗೆ ಇಂಪಾರ್ಟೆಂಟ್.
ಸೊ ಹಾಗಾಗಿ ಈ ಸ್ಟೇಟ್ ಇರ್ತಕ್ಕಂಥ ಅಡ್ವಾಂಟೇಜ್ ಅದನ್ನ ಬರೀ ಹೆಲ್ತ್ ಅಷ್ಟೇ ಶುರು ಮಾಡ್ತಾರೆ.
ಸೊ ಇದನ್ನ ನಾವು ಎಲ್ಲ ಮಕ್ಕಳಲ್ಲೂ ಬರಬೇಕು. ಹಾಗೆ ಸಂಸ್ಕೃತಿ ಕೂಡ, ಮ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡೋದಾಗ್ಲಿ, ಮತ್ತೆ ನಮ್ಮ ಟ್ರೆಡಿಷ್ನಲ್ ಫುಡ್ ಬಗ್ಗೆ ಇರ್ಬೋದು, ಇದೆಲ್ಲ ನಾವು ಈ ಓಪನ್ ಸ್ಕೂಲಲ್ಲಿ ಹೇಳ್ಕೊಡ್ತಾ ಬರ್ತೀವಿ.
ಸೊ ಆ ಥರನೇ ಆಯ್ತು ಅಂತಂದ್ರೆ ಇದು ಹೇಗೆ ಸಂಭಾಳಿಸ್ತಾರೆ? ಸೊ ನಮ್ಮ ಮಕ್ಕಳು ಇದನ್ನೇ ಫಾಲೋ ಮಾಡಿದ್ರೆ ಇಲ್ಲ they will definitely not.
ಮಕ್ಕಳಿಗೆ ಏನು ನಲಿ ಕಲಿ ಅನ್ನೋದನ್ನ ನಾವು ನಿಜವಾಗ್ಲೂ ಇಲ್ಲಿ ಮಾಡಿಸ್ಬೇಕು.
So ನಮ್ಮ ಏರಿಯಾ
ಮಕ್ಕಳಿಗೆ ಒಂದು ಏನು ಪ್ರಾಕ್ಟಿಕಲ್ ಆಗಿ ಅವ್ರ ಕೈಲಿ ಮಾಡಿಸಿ ಅದನ್ನು ಥಿಯರಿ ಆಗು ಅವ್ರಿಗೆ ಆ, ಏನು ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿ ಈ ಪ್ರಯತ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಈಗಾಗಲೇ ನಮ್ಮ ಹತ್ರ ಐದು ಜನ ಮಕ್ಕಳಿದ್ದಾರೆ. ನಮ್ಮ ಮಗು ಕೂಡ ಒಂದು ಮಗುವಾಗಿ ಇಲ್ಲಿಗೆ ಸೇರಿಸಿದ್ದೀವಿ. ಸೊ ಇದೇ ರೀತಿ ಮಕ್ಕಳನ್ನ ಪ್ರೋತ್ಸಾಹ ಮಾಡಿ ಆ, ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡು ಕರ್ಕೊಂಡು ಹೋಗ್ಬೋದು. ಇನ್ನೊಂದು ಏನು ಅಂತ ಹೇಳಿದ್ರೆ, ಇದೇ ಇದೇ ಓಪನ್ ಸ್ಕೂಲಲ್ಲೇ ಓದಿ ಒಂದು ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಅವ್ರು ಹೋಗ್ಬೋದು. ಎಕ್ಸಾಂಪಲ್, ಡಿಜಿಟಲ್ ಮಾರ್ಕೆಟಿಂಗ್ ಇರ್ಬೋದು, ಈವನ್ ಇಂಜಿನಿಯರಿಂಗ್ ಇರ್ಬೋದು, ಮತ್ತು ಕಾರ್ಪೆಂಟ್ರಿ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು. ಇದು ಒಳ್ಳೊಳ್ಳೆ ಸ್ಥಾ ಅಭ್ಯಾಸ ಮಾಡಿ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಬೋದು. ಅಷ್ಟು ಆ, ಭರವಸೆನ ನಾವು ಕೊಡ್ತೀವಿ.
ಹಾಯ್, ನನ್ನ ಹೆಸರು ಭವದೇವ. ಸೊ ನನಗೆ ರಾಕೆಟ್ ಅಂದರೆ ತುಂಬ ಇಷ್ಟ. ಸೊ ಸುಪ್ರೀತ್ ಸರ್ ನಮಗೆ ಇಸ್ರೋದಲ್ಲಿ ತಗೊಳ್ತಿರೋ ಒಬ್ಬರು ಟೀಚರು ನಮಗೆ ಹೇಳ್ಕೊಡ್ತಾರೆ ಆಸ್ಟ್ರೋನಾಟ್ಸ್. ಆಮೇಲೆ ಎವ್ರಿ ಸಂಡೇಸು ಎಕ್ಸ್ಪೆರಿಮೆಂಟ್ ಕ್ಲಾಸ್ ಅಂತ ಇರುತ್ತೆ. ಸೊ ಪ್ರಾಕ್ಟಿಕಲ್ಸ್ ಇರುತ್ತೆ. ಸೊ ಲಾಸ್ಟ್ ಸಂಡೇ ನಾವು ವಿನಿಗರ್ ಮತ್ತು ಸೋಡಾದಿಂದ ಒಂದು ರಾಕೆಟ್ ಮಾಡೋಕ್ಕೆ ಹೇಳ್ಕೊಟ್ರು. ಸೊ ಅದಾದಮೇಲೆ ಎವ್ರಿ ಟೈಮ್ ಹಿಂಗಿರುತ್ತೆ. ನಾವು ಇವತ್ತು ಫಸ್ಟು ಏನು ಮಾಡಿದ್ವಿ, ಆಫ್ ಆಫ್ರಿಕಾಗೆ ಹೋಗಿದ್ವಿ. ಅದಾದಮೇಲೆ ನೆಕ್ಸ್ಟು ಸೆಕೆಂಡು ನಾವೊಂದು ಡ್ರಾಯಿಂಗ್ ಮಾಡಿದ್ವಿ ಹ್ಯಾಂಡಿಂದ. ಸೊ ಅದರೊಳಗಡೆನೇ ಇದ್ದಿದ್ದು. ಸೊ ತರ್ಡ್ ಟೈಮು we ನಾವು ಒಂದು ಪಾಯಸ ಮಾಡಿಬಿಟ್ಟು ಹಾಡು ಹೇಳ್ಕೊಂಡು ಹಾಡು ಹೇಳ್ಕೊಂಡು ಎಲ್ಲ ಮಾಡಿದ್ವಿ.
ಕಶ್ವಿ. ಬೆಳಗ್ಗೆ ನಾವು ಆಸ್ಟ್ರೇಲಿಯಾ ಹೋದ್ವಿ. ಆಮೇಲೆ ಡ್ರಾಯಿಂಗ್ ಮಾಡಿದ್ವಿ. ಡ್ರಾಯಿಂಗ್ ಮಾಡಾದ್ಮೇಲೆ ಇದು ಪಾಯಸ ಸಿಂಗಿಂಗ್ ಜೊತೆ ಆ್ಯಕ್ಟ್ ಮಾಡಿಕೊಂಡು ಆಟ ಆಡ್ಕೊಂಡು. ಆ ಸ್ಕೂಲಲ್ಲಿ ಸ್ವಲ್ಪ ಪೂರ್ ಸ್ಕೂಲು, ಬೈಯೋದು ಮಾಡೋದೆಲ್ಲ, ಮತ್ತು ಜಾಸ್ತಿ ಓದಿಸೋದು ಜಾಸ್ತಿ.
ಜಾಸ್ತಿ ಓದಿಸ್ತಾರೆ.
ಆದರೆ ಇಲ್ಲಿ ಆಟ ಆಡ್ಕೊಂಡೆಲ್ಲ ಮಾಡ್ತೀವಿ.
ಬೇರೆ ಬೇರೆ ದೇಶಕ್ಕೆ ಹೋಗ್ತೀವಿ, ಆಟ ಆಡ್ತೀವಿ. ಪ್ಲೇ ಗ್ರೌಂಡ್ ಇರುತ್ತೆ, ಆಮೇಲೆ ನಾಯಿ ಇರುತ್ತೆ, ಪರಂಪರೆದ ಸಂಡೇ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತೀವಿ.
ಭವದೇವ ಇಲ್ಲಿ.
ಬೇರೆ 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 ಸಖತ್ ಸಂಡೆ ಅಂತ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತೀವಿ. ಹೋದ ಸತಿ ನಾನು ದೇಶಕ್ಕೆ ಒಂದು ಹಸು ಮೇಯ್ಸೋ ಜಾಗಕ್ಕೆ ಹೋಗಿದ್ದೆ, ಹಸುಗೆ ಹೋಗಿ ಫಾರ್ಮ್ ಹೌಸ್.
ಹ್ಮ್ ಹ್ಮ್ ನಿಮ್ಮ ಹೆಸರು?
ಪ್ರಣೀಕಾ.
ऐसा खीर पकाएगा, पाइप पाइप में पिएगा। लंबी दाढ़ी वाले बाबा ऐसा खीर पकाएगा।
ಸರ್, ನನ್ನ ಹೆಸರು ಅಶ್ವಿನಿ ಜಯಪ್ರಕಾಶ್ ಅಂತ. ನಾವು ಮೈಸೂರಿನವರು. ನಾನು presently P H D pursue ಮಾಡ್ತಾ ಇದ್ದೀನಿ. ಅಟ್ the same time ನನ್ನ ಹಸ್ಬೆಂಡ್ಗೂ ಹೆಲ್ಪ್ ಮಾಡ್ತೀನಿ. He's a civil engineer, so ಅವ್ರಿಗೂ ಹೆಲ್ಪ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹೋಮ್ ಮೇಕರ್ ಕೂಡ. ಸರ್, ತುಂಬ ಡಿಫ್ರೆನ್ಸ್ ಇದೆ ಸರ್. ನಿಮಗೆ ಅನ್ನಿಸ್ಬೋದು, ಈಗ ಮಾಡಿರೋ ಸಿಲೆಬಸ್ ಕೆಲವೊಂದ್ಸಲಿ ನಮಗೆ ಅದು ಅವಶ್ಯಕತೆ ಇದೆಯಾ ಅಂತ ಅನ್ಸುತ್ತೆ. ಆ ವಯಸ್ಸಿಗೆ ಅವಶ್ಯಕತೆ ಇದೆಯಾ? ಇನ್ನೊಂದು ಅದು ನಮಗೆ ಡೈಲಿ ಲೈಫಿಗೆ ಅದು ಅವಶ್ಯಕತೆ ಇದೆಯಾ ಅಂತ ಇನ್ನೊಂದು ಬರುತ್ತೆ. ಇನ್ನೊಂದು ಎರಡನೇ ಭಾಗ ತಗೊಂಡ್ರೆ ಅವ್ರ ಕೆರಿಯರ್ ಹೆಂಗೆ? ಆದರೆ ನೀವು ನೋಡಿರೋ ಪ್ರಕಾರ ನೀವು ಎಷ್ಟೇ ಓದಿರಿ, ಫೈನಲಿ ನೀವು ಕಂಪ್ನಿಗೆ ಹೈಯರ್ ಮಾಡಿ ಏನೇ ಮಾಡಲಿ, ಆರು ತಿಂಗಳು ಅವ್ರಿಗೆ ಹೇಗೆ ಬೇಕೋ ಅವ್ರು ಟ್ರೈನ್ ಅಪ್ ಮಾಡ್ಕೊಂಡು ಕಳಿಸ್ಕೊಡ್ತಾರೆ. ಸೊ ನೀವು ತಗೊಂಡಿರೋ ಸರ್ಟಿಫಿಕೇಟ್ ಏನು?
ನೀವು ಅಷ್ಟೆಲ್ಲ ಓದಿ ಮಾರ್ಕ್ಸ್ ತಗೊಂಡೆಲ್ಲ ಸರ್ಟಿಫಿಕೇಟ್ ತಗೊಂಡಿದ್ರ, ಸೊ ಡೈರೆಕ್ಟ್ಲಿ ನಿಮ್ಗೆ ಯಾರು ಕೆಲಸ ಕೊಡ್ತಿಲ್ಲ. ಇಂಟರ್ವ್ಯೂ ಮಾಡ್ತಾರೆ, ಇಂಟರ್ವ್ಯೂ ಆದ್ಮೇಲೆ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಮಾಡ್ತಾರೆ, ಅಲ್ಲಿ ಮತ್ತೆ ಟ್ರೈನಿಂಗ್ ಪೀರಿಯಡ್ ಅಂತ ಕಳಿಸ್ತಾರೆ. ಸೊ ಅವಶ್ಯಕತೆ ಇಲ್ಲ ಅನ್ನಿಸ್ತು ಸರ್. ಸೊ ಆ ಮಕ್ಕಳಿಗೆ, ಒಬ್ಬೊಬ್ಬರು ಮಕ್ಕಳಿಗೆ ಒಂದೊಂದು ಸ್ಕಿಲ್ಸ್ ಇರುತ್ತೆ. ನಾವು ಪೇರೆಂಟ್ಸ್ ಏನ್ ಮಾಡ್ತೀವಿ, ಮುಂಚಿಂದ ಒಂದು ಬಂದ್ಬಿಟ್ಟಿದೆ, ಅಕ್ಕಪಕ್ಕದವ್ರು ಏನ್ ಹೇಳ್ತಾರೆ, ನಾ ಅವನ ಮಗ ಇಂಜಿನಿಯರ್ಗೆ ಹೋದ, ಅಮೆರಿಕಕ್ಕೆ ಹೋದ, ಲಕ್ಷ ಲಕ್ಷ ಸಂಪಾದನೆ ಹಾಗೆ ಹೇಳ್ತಾರೆ ಹೊರತು ನಿನಗೇನ್ ಬೇಕು ಮಗನೇ, ನಿನ್ಗೇನ್ ಬೇಕು ಮಗಳೇ, ಸಂಗೀತ ಇಷ್ಟನಾ, ಭರತನಾಟ್ಯ ಇಷ್ಟನಾ, ಕರಾಟೆ ಇಷ್ಟನಾ, ಸ್ವಿಮ್ಮಿಂಗಿಗೆ ಹೋಗ್ತೀಯಾ, ಯಾರು ಕೇಳಲ್ಲ. ಹಾಕಿದ್ರು ನಿಮಗೆ ಗೊತ್ತಿರೋ ಮಗೆ ಹತ್ತನೇ ಕ್ಲಾಸಿಗೆ ಬರ್ತಿದಂಗೆ ಬಿಡಿಸ್ಬಿಡ್ತಾರೆ. ಹೌದು ಅಲ್ಲ? ಹತ್ತನೇ ಕ್ಲಾಸ್ ಟರ್ನಿಂಗ್ ಪಾಯಿಂಟ್ ಯಾವ ಕಡೆ ಟರ್ನ್ ಆಗುತ್ತೆ? ಹತ್ತನೇ ಕ್ಲಾಸು ಟ್ವೆಲ್ತ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ. ರ್ಯಾಂಕ್ ಬಂದವ್ರದ್ದೆಲ್ಲಾನು ಫೋಟೋ ಹಾಕ್ತಾರೆ. ಎಷ್ಟು ವರ್ಷ ನೆನಪಿರುತ್ತೆ ಸರ್? ಕೊನೆಗೆ ಉಳಿಯೋದು ಹೆಸರು. ನೀನ್ ಏನ್ ಮಾಡಿ ನಾಲ್ಕು ಜನಕ್ಕೆ ನೀನ್ ಹೇಗಿದ್ಯಾ ಅನ್ನೋದು ಗೊತ್ತಿಲ್ಲ. ಎಷ್ಟೊಂದ್ ಜನ ವಿದ್ಯಾವಂತರಿದ್ದಾರೆ, ಆದ್ರೆ ಅವ್ರಿಗೆ ದೊಡ್ಡವ್ರಿಗೆ ಹೇಗೆ ಸಂಸ್ ಅಂದ್ರೆ ಮರ್ಯಾದೆ ಹೇಗೆ ಕೊಡ್ಬೇಕು, ಅವ್ರಿದ್ದಾಗ ನಾವ್ ಹೇಗಿರ್ಬೇಕು ಅನ್ನೋದೇ ಕಲ್ತಿಲ್ಲ ಸರ್. ಈಗ ಅಮ್ಮ ಅಪ್ಪನ್ಗೆ ಜೋರ್ ಮಾಡೋದಾಗ್ಲಿ, ನಾನು ಇಷ್ಟ ಬಂದಾಗ ನಾನು ಇರ್ತೀನಿ ಅನ್ನೋದಾಗ್ಲಿ, ಅವ್ರ ಪಾಡಿಗೆ ಅವ್ರು ಇರೋದಾಗ್ಲಿ, ಅಲ್ಲಿ ಯಾವ ಎಲ್ಲಿ ಮಾತಾಡ್ಬೇಕು ಎಲ್ಲಿ ಮಾತಾಡ್ಬಾರ್ದು ಗೊತ್ತಿಲ್ಲ. ಯಾಕೆ? ಸ್ಕೂಲಲ್ಲಿ ಸಿಲೆಬಸ್ ಇದೆ ಸರ್, ಆ ಸಿಲೆಬಸ್ಸಲ್ಲಿ ಇದಿಲ್ಲ. ಸೊ ಈ ಓಪನ್ ಸ್ಕೂಲ್ ಅಂತ ಹೇಳಿದ್ರೆ they are free to learn anything. ಒಂದು ಪ್ರಿಸ್ಕ್ರೈಬ್ ಸಿಲೆಬಸ್ ಅಂತಿರಲ್ಲ. ಆದ್ರೆ ಆ ವಯಸ್ಸಿಗೆ ಏನ್ ಬೇಕೋ ಅದು ಕಲಿತಾ ಹೋಗ್ತಾರೆ. ಆ ಮಗುಗೆ ಏನ್ ಬೇಕೋ ಕಲಿತಾ ಹೋಗುತ್ತೆ. ಆದ್ರೆ ನೀನ್ ಇವಾಗ ಸೈನ್ಸು ಸೈನ್ಸೇ ಓದು, ಇಲ್ಲ ಇಲ್ಲ ನನಗೆ ಕನ್ನಡ ಕಲಿಯೋಕೆ ಇಷ್ಟ ಇದೆ. ಹಳೆ ಕೆಲವು ಮಕ್ಳು ಕನ್ನ ಕನ್ನಡನೇ ಕಲ್ತ್ಕೋತಾರೆ. ಏ ಕನ್ನಡನ ಕನ್ನಡ ಓದ್ಬಿಟ್ರೆ ಕನ್ನಡದಲ್ಲಿ ಏನ್ ಮಾಡ್ತೀಯ, ಎಮ್ ಎ ಮಾಡಿ ಏನ್ ಮಾಡ್ತೀಯ, ಎಲ್ಲದಕ್ಕೂ ಅದರದ್ದೇ ಆದಂತಹ ಆಪರ್ಚುನಿಟೀಸ್ ಇದೆ. ಬಟ್ ನಮ್ಮ ಜನಗಳು, ನಮ್ಮ ಸೊಸೈಟಿ ಏನ್ ಮಾಡ್ಬಿಟ್ಟಿದ್ದಾರೆ, ಇಲ್ಲ ಡಾಕ್ಟರು ಇಂಜಿನಿಯರು ಅವರಿಬ್ಬರೇ ಪ್ರಪಂಚದಲ್ಲಿ ಅನ್ನಂಗೆ ಆಗ್ಬಿಟ್ಟಿದೆ. ಸ್ಪೋರ್ಟ್ಸಲ್ಲಿ ಬಂದ್ರೆ ಕ್ರಿಕೆಟ್ ಅಲ್ವಾ ಸರ್? ಇನ್ನು ಎಷ್ಟೊಂದು ಸ್ಪೋರ್ಟ್ಸ್ ಇದೆ, ಎಷ್ಟೊಂದು ಎಷ್ಟು ಆಪರ್ಚುನಿಟೀಸ್ ಇದೆ ಸರ್. ಜಾಬ್ಸ್ ತುಂಬ ಇದೆ, ಜಾಬ್ಸ್ ಇಲ್ಲ ಅಂತ ಹೇಳ್ತಾರೆ, ಜಾಬ್ಸ್ ತುಂಬ ಇದೆ. ಆದರೆ ನಾವು ಮಕ್ಳು ಗೈಡ್ ಮಾಡ್ತಾ ಇಲ್ಲ. ನಮಗೂ ಅದೇ ತೊಂದರೆ ಆಯಿತು, ನಮ್ಗಳಿಗೆ ನಾವು ಏನು ಮಾಡಬೇಕು ಅಂತ ಹೇಳಿಲ್ಲ. ಸೊ ನಾವು ಹೆಂಗೋ ನುಕ್ಕೊಂಡು ನುಕ್ಕೊಂಡು ಹೋದ್ವಿ. ಅಟ್ಲೀಸ್ಟ್ ನಮ್ಮ ಮಕ್ಳಿಗಾದ್ರೂ ಅದು ಗೈಡ್ ಮಾಡ್ಕೊಂಡು ಹೋಗೋಣ. ಸೊ ಅಲ್ಲಿ ಗೊತ್ತಾಗ್ತಾ ಹೋಗುತ್ತೆ ಯಾವ ಮಕ್ಕಳಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅಂತ. ಕೆಲವ್ರಿಗೆ ಅಗ್ರಿಕಲ್ಚರಲ್ಲೇ ಇರಬಹುದು. ಈಗ ಮೊನ್ನೆ ಒಂದು ಫಾರ್ಮ್ ಹೌಸಿಗೆ ಹೋಗಿ ಬಂದ್ವಿ. ಸೊ ಮಕ್ಳು ತುಂಬ, ಮಕ್ಕಳಿಗಿಂತ ನಾವು ತುಂಬ ತಿಳ್ಕೊಂಡ್ವಿ. ಎಷ್ಟೊಂದು ವಿಷಯ ನಮಗೆ ಗೊತ್ತಿರಲಿಲ್ಲ, ಅಷ್ಟು ದೊಡ್ಡವ್ರಿಗೆ ನಮಗೆ ಗೊತ್ತಿಲ್ಲ. ಸೊ ಇಲ್ಲಿ ಬರೀ ಮಕ್ಕಳಷ್ಟೇ ಅಲ್ಲ, ನಾವು ಕಲಿತಾ ಹೋಗ್ತೀವಿ, ಕಲಿಬೇಕು, ಕೊನೆಯ ತನಕನೂ ಕಲೀಲೇಬೇಕು. ಮನುಷ್ಯನ ಜೀವನನೇ ಹಾಗೆ, ಕಲಿಯೋ ತನಕ ಕಲಿಬೇಕು. ಅದಕ್ಕೋಸ್ಕರ ಓಪನ್ ಸ್ಕೂಲ್ ನಾವು ಯೋಚನೆ ಮಾಡಿದ್ವಿ, ಹೌದಾ, ಹೇಗೆ, ಏನು. ಸೊ ಒಂದು ಸ್ಟಾರ್ಟ್ ಸ್ಟಾರ್ಟ್ ಅಂದ್ರೆ ಇದು ನಾವು ಶುರು ಮಾಡ್ತಿಲ್ಲ ಸರ್, ತುಂಬಾ ಜನ ಇದ್ದಾರೆ. ನಾವು ಅಟ್ಲೀಸ್ಟ್ ಓಪನ್ ಸ್ಕೂಲ್ ಅಂತ ಮಾಡಿ ಕೆಲವು ಮಕ್ಕಳು ಹೋಮ್ ಸ್ಕೂಲಿಂಗ್ ಮಾಡ್ತಾ ಇದ್ದಾರೆ. ಮಕ್ಕಳು ಸ್ಕೂಲ್ ಮುಖನೇ ನೋಡಿಲ್ಲ. ಮನೆಯಲ್ಲಿ ತಂದೆ ತಾಯಿ ಮನೆಯೇ ಮೊದಲ ಪಾಠಶಾಲೆ ಅನ್ನೋದನ್ನ ಅವ್ರನ್ನ ಚಾಚು ತಪ್ಪದೆ ಮೊದಲ ಪಾಠಶಾಲೆ ಅದೇ ಪಾಠಶಾಲೆ ಆಗಿದೆ.
ಯಾರೋ ಇಲ್ಲಿ ನವಿಲ ಏನೋ ಬಿಡ್ಸಂಗಿತ್ತೆ. ಓ ಸೂಪರ್ ಕಣ.
ನೀವು ಸಣ್ಣವ್ರು ಬರ್ಬೇಕಾದ್ರೆ ಹಂಗೆ ಇದ್ರಲ್ವಾ? ಸೂಪರ್. ನೋಡು, ಅಲ್ಲಿ ಪಕ್ಕದ ಮನೆ ಅಕ್ಕದ ಮನೆಯಿಂದ ಸ್ಕೆಚ್ ಪೆನ್ ಕ್ರೇಯಾನ್ಸ್ಗಳನ್ನ ದತ್ತು ತಗೋಬಹುದು. ಕಂದ, ಇನ್ನು ಸ್ವಲ್ಪ ಹಿಂದಕ್ಕೆ ಹೋಗ. ಸೂಪರ್ ಕಣ. ಹಂಗಂತೇಳಿ ಓದಂಗೆ ಹಾಕಿ. ಐದು ನಿಮಿಷ ಮಾತ್ರ ಉಳಿದಿದೆ. ಯಾವ ಮರ ಅದು? ಮರದ ಹೆಸರು ಹಾಕಿದ್ದೀರಾ? ಮರ್ತೋಗಿರೋರು ದಯವಿಟ್ಟು ಪಕ್ಕದಲ್ಲಿ ನಿಮ್ಮ ನಿಮ್ಮ ಹೆಸರುಗಳನ್ನ. ಸರಿ, ಇನ್ನು ಸ್ವಲ್ಪ ಮೇಲೆ ಎತ್ತಿ ನೀವು. ಹೇಳ್ಕೋಬೇಕು, ನೀವು ನೀವು ಹೇಳ್ಕೋಬೇಕು.